ಎಲ್ರಿಗೂ ನಮಸ್ಕಾರ. ದಿನಾಂಕ 23/2/2024 ಶುಕ್ರವಾರ. ನಾನಿವತ್ತು nelamangala ಕ್ಕೆ ಬಂದಿದ್ದೀನಿ. ಪ್ರತಿ ಶುಕ್ರವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. sondekoppa cross, ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು. ಪ್ರತಿ ಶುಕ್ರವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ 8 ಗಂಟೆ. ನಾನಿವತ್ತು ಬೇಗ ಬಂದಿದ್ದೀನಿ. nelamangala ಕುರಿ ಮೇಕೆ ಸಂತೆ 8 ಗಂಟೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಸ್ನೇಹಿತರೆ, ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಈ ಕೂಡು ಕುಟುಂಬದಲ್ಲಿ ಎಲ್ಲ ವರ್ಗದ ಜನರು ಸೇರ್ತಾರೆ, ಒಂದು ಕಡೆ ಸೇರ್ತಾರೆ. ತಾವು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ. ಸಂತೆ ಅಂದರೆ ಕೇವಲ ಲಾಭದ ಸಂಕೇತ ಅಲ್ಲ, ಅದರ ಆಚೆ ನೋಡಬೇಕಾಗುತ್ತೆ. ಅಲ್ಲಿ ಅನೇಕ ಜ್ಞಾನದ ಶಿಸ್ತುಗಳು ನಮಗೆ ಅನಾವರಣ ಆಗುತ್ತೆ. ನೋಡಿ, ಈಗಾಗಲೇ ಸಂತೆ ಸೇರಿದೆ. ನೋಡಿ, ಒಳ್ಳೆ ಒಳ್ಳೆ ತಳಿಗಳು ಬರ್ತವೆ, ಆಡು ಮತ್ತು ಕುರಿಗಳು ಬರ್ತವೆ, ಸಾಗಾಣಿಕೆ ವಾಹನ ಇದೆ. ನೋಡಿ, ಇಲ್ಲಿ ಸೇರಿರುವ ಪ್ರತಿಯೊಬ್ಬರು ಸಹ ಜ್ಞಾನವಂತರೇ. ಅವರ ಅನುಭವಗಳನ್ನು ಕೇಳಿದಾಗ ನೀವೇ ಅಚ್ಚರಿ ಪಡ್ತೀರಿ. ಹಾಗಾಗಿ ಸಂತೆಯ ಸಂತೋಷವನ್ನು ಪಡಿಬೇಕು ಅಂದರೆ ಸಂತೆಯ ಜನರ ಜೊತೆ ಭಾಗವಾಗಬೇಕು. ಜನರ ಭಾಗ ಅಂದರೆ ಅವ್ರ ಜೊತೆ ಮಾತಾಡಬೇಕು. ಅವರ ಮಾತಾಡಿದರೆ ಅವರಲ್ಲಿರುವ ಜ್ಞಾನದ ಶಿಸ್ತುಗಳು ನಮಗೆ ಲಭಿಸುತ್ತೆ. ಅದು ಯಾವುದೇ ಸಂತೆ ಆಗಿರಲಿ, ದನಗಳ ಸಂತೆ ಆಗಿರಲಿ, ತರಕಾರಿ ಸಂತೆ ಆಗಿರಲಿ, ಇನ್ನು ಯಾವುದೇ ಸಂತೆ ಆಗಿರಲಿ, ಸಂತೆಯ ಜನರ ಜೊತೆ ನಾವು ಅನುಸಂಧಾನ ಮಾಡಿದಾಗ ಅವರಲ್ಲಿರುವ ಜ್ಞಾನದ ಪರಿಚಯ ನಮಗಾಗುತ್ತೆ. ಅದು ನೆಲಮೂಲದ ಜ್ಞಾನ. ಬನ್ನಿ, ಸಂತೆ ಒಳಗೋಗೋಣ. ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ? ಹಾಂ ಹಾಂ 16. ಎರಡಕ್ಕ ಒಂದಕ್ಕ? ಒಂದಕ್ಕೆ 16. ವಾತ್ ಮರಿನಾ? ಹಾಂ. ಯಜಮಾನ, ನೀವೇನು ಬೆಲೆ ಕಟ್ಟಿದ್ದೀರಾ?
18.5.
18.5. ವಾತ್ ಮರಿನಾ?
ಹಾ, ಹತ್ತು ಮರಿ.
ಏನು ಸಂತೆ ಜೋರಾಗಿ ಸೇರಿದೆ ಇವತ್ತು?
ಯಾವ ದಿವಸ?
AGRI ANIMALS. ಅಮ್ಮಾರ, ಏನು ಬೆಲೆ ಕಟ್ಟಿದ್ದೀರಾ ಈ ಸಲ?
45,000 ಇದು.
ಎಷ್ಟಕ್ಕೆ? 6ಕ್ಕೂ. ಹಾಂ, ಕುರಿ ಮರಿನಾ? ಟಗರು ಮರಿ. 6ಕ್ಕೂ 45,000.
ಯಾವೆಲ್ಲ ಬಂದಿದ್ದೀರಾ ಯಜಮಾನ್ರೆ? ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ 6, 6.5 ಹಂಗೆ ಹೇಳ್ತಾ ಇದ್ದೀವಿ ಸ್ವಾಮಿ.
6.5ನಾ?
ಹಾಂ ಹಾಂ, ಎಲ್ಲ ಹೊತ್ತು ಮರಿ.
ಎಲ್ಲ ವಾತ್ಮರಿನಾ? ಯಾವ ಯಜಮಾನ್ರೆ?
ಅಕ್ಕಿರಾಂಪುರ.
ಓ, ಅಕ್ಕಿರಾಂಪುರ. ಓ, ಅಲ್ಲಿಂದ ಬಂದ್ರಾ?
ಹ್ಞೂ ಸ್ವಾಮಿ.
ದೂರ ಆಗುತ್ತಲ್ವಾ?
ಹ್ಞೂ, ದೂರ ಆಗುತ್ತೆ ಸ್ವಾಮಿ.
ಹಾಂ ಹಾಂ ಹಾಂ. ಶನಿವಾರ ಅಕ್ಕಿರಾಂಪುರ ಅಲ್ವಾ ಸಂತೆ?
ಹಾಂ ಹಾಂ, ನಾಳೆ ಸಂತೆ.
ಬರ್ರಿ, ಟಗರಿಗೆ ಏನು ಬೆಲೆ ಕಟ್ಟಿದೀಯಾ? ಹಾಂ, ಅಲ್ಲ ಬೆಲೆ ಗೊತ್ತಿಲ್ಲ ಸರ್. ಏನು ಬೆಲೆ ಕಟ್ಟಿದ್ರಿ ಸರ್? ಹಾಂ, 4.5. ಎಲ್ಲ ವಾತ್ಮರಿ ಅಲ್ವಾ? ತೇಜು, ಏನು ಬೆಲೆ ಕಟ್ಟಿದ್ದೀರಾ?
6.5 ಹಂಗೆ ಹೇಳಿದೀನಿ ಸರ್.
6.5ನಾ? ಓ, ತೇಜುನಾ?
ಹ್ಞೂ, ತೇಜನ.
ಎಲ್ಲ ವಾತ್ಮರಿ ಅಲ್ವಾ?
ಹ್ಞೂ ಸರ್, ಎಲ್ಲ ವಾತ್ ಮಾಡಿ.
ಬಂದೆ ಬಂದೆ ಬಂದೆ.
ಬನ್ನಿ ಬನ್ನಿ, ಎಲ್ಲ ಎಡಿಯ ಮಾಡ್ಕೊ ಬನ್ನಿ. ನಾಳೆ ಊರ್ ಜಾತ್ರೆ, ಅದು ತೇರು,
ಏನು ಬೆಲೆ ಕಟ್ಟಿದ್ದೀರಾ ಈ ಸರಿ?
26,000 ಅಂದ್ರೆ ಎರಡಕ್ಕೆ.
ಎರಡಕ್ಕೂ?
ಗುಟ್ಟೆ ಜಾತ್ರೆ.
ಎರಡಕ್ಕೆ 26,000ನಾ? ರಾಮಯ್ಯರೇ, ನೀವೇನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
7.5.
7.5ನಾ? ಎಲ್ಲ ವಾತ್ಮರಿನಾ? ಹಾಂ ಹಾಂ ಹಾಂ. ಗುಟ್ಟೆ ಜಾತ್ರೆನಾ?
ನಾಳೆ ತೇರು.
ರಥೋತ್ಸವ.
ರಥ ಉತ್ಸವ,
ಹಾಂ ಹಾಂ
ರಥ ಉತ್ಸವ ನಾಳೆ.
ಹಾಂ.
ನಾವು ಬಿಡಿದ್ರೆ ನಾವೇನ್ ಹೇಳ್ಬೇಕಾಗಿಲ್ಲ.
ನೀವು ಬರ್ತೀರಾ?
ನೀವು ಬರ್ರಿ, ಬಾರೆ ನೀನು.
ನೀವು ಬರ್ತೀರಾ?
ಅವ್ನೆಲ್ಲ ಆಗಲ್ ಗಿಡ ಗುಂಡಿ ಹೊಡಿಯಕ್ ಹೋತಂತಡಿ, ಹಾಗಲ್ಕಾಯಿ ಕಿತ್ಕೊಂಡು ಯಾರು ಬೆಳೆದಿಲ್ಲ ಅಂತ ಹೇಳ್ತಾನೆ.
ಇಲ್ಲಿ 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 ಇಲ್ಲಿ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ ನೀವು?
ಯಾವಣ? ಜೋಡಿ 20,000.
ಜೋಡಿ ಜೋಡಿ 20,000ನಾ?
20.
ಹೆಣ್ಣು ಬೇಕೇನಾ ಗಂಡು ಬೇಕೇನಾ?
ಎಳ್ಳು ಹೆಣ್ಮೇಕೆ.
ಹೆಣ್ಣು ಬೇಕು.
ಏಯ್.
ಏನು ಬೆಲೆ ಕಟ್ಟಿದ್ರಿ ಇದರಲ್ಲಿ?
ಯಾವ್ದು?
ಇದು 21,000.
21,000.
ವಾತ್ ಮರಿ ಅಲ್ವಾ?
ಹಾಂ, ಮ್ಯಾಕೆ.
ಮ್ಯಾಕೆ, ಹೆಣ್ಮ್ಯಾಕೆ.
ಹಾಂ.
ಹಾಂ ಹಾಂ. ತೋರ್ಸು ತೋರ್ಸು, ಸ್ವಲ್ಪ ಸ್ವಲ್ಪ ತೋರ್ಸು ತೋರ್ಸು. ಹಿಡ್ಕ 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 ಹಿಡ್ಕ. ಜಡ ಜಡ ಇದ್ದಂಗೆ, ಜಡ ಜಡ ಇದ್ದಂಗೆ ಅಂದೆ. ಕಿವಿ ಅಲ್ವಾ ಇವು? ಹಾಂ. ಮಂಗಳವಾರ ಬರ್ತೀರಲ್ವ ನೀವು ತುಮಕೂರಿಗೆ?
ಹಾಂ ಹಾಂ, ಬರ್ತೀವಿ.
ಹ್ಞೂ.
ಕುಮಾರ, ಬಾರ ಇಲ್ಲಿ.
ಹೆಂಗೋ ದುಗುಳಿಲ್ಲ ಸ್ವಲ್ಪ ಇವತ್ತು ಅಲ್ವಾ? ಹಾಂ, ಒಳ್ಳೆ ಕೆಲಸ ಮಾಡಿ.
ಎಷ್ಟು ಮೇಕೆ ಬೇಕು?